Bigg Boss season ಹನ್ನೊಂದು ದಿನದಿಂದ ದಿನಕ್ಕೆ ಹೊಸ ತಿರುವು ಪಡೆದುಕೊಳ್ತಿದೆ. ಅದರಲ್ಲೂ ಈ ವಾರ ಬಿಗ್ ಬಾಸ್ ಹೊಸದೊಂದು ಟಾಸ್ಕ್ ಕೊಟ್ಟಿದ್ದು, ಮನೆಯ ಕ್ಯಾಪ್ಟನ್ ತ್ರಿವಿಕ್ರಮ್ನ ಹೊರತುಪಡಿಸಿ ಒಟ್ಟು ಆರು ಜೋಡಿಗಳಾಗಿ ವಿಂಗಡಣೆ ಮಾಡಿದ್ರು. ಇದೀಗ ತ್ರಿವಿಕ್ರಮ್ಗಾಗಿ ಶಿಶಿರನ್ನೇ ಚೈತ್ರ ಕೈಬಿಟ್ಟಿದ್ದಾರೆ. ನಿನ್ನೆಯ ಸಂಚಿಕೆಯಲ್ಲಿ ಜೋಡಿಗಳ ಪೈಕಿ ಒಬ್ಬರು ಮಾತ್ರ ನಾಮಿನೇಟ್ ಆಗಬೇಕಿರುತ್ತೆ. ಅದನ್ನ ಖುದ್ದು ಆಯಾ ಜೋಡಿಗಳೇ ನಿರ್ಧಾರ ಮಾಡಬೇಕಿರುತ್ತೆ. ಈ ಪ್ರಕ್ರಿಯೆಯಲ್ಲಿ ಸಖತ್ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಚೈತ್ರ ಕುಂದಾಪುರ ಹಾಗೂ ಶಿಶಿರ್ ಜೋಡಿ. ಇಬ್ಬರು ಪರಸ್ಪರ ಚರ್ಚೆ ನಡೆಸುವಾಗ ಚೈತ್ರ, ನಾನು ಏನೆಂದು ಪ್ರೂವ್ ಮಾಡಿಕೊಳ್ಬೇಕು, ನನ್ನ ತಾಯಿ ಬಿಗ್ ಬಾಸ್ ಮನೆಗೆ ಬರಬೇಕು, ಅವರು ತಲೆ ಎತ್ತಿ ನಿಲ್ಲಬೇಕು, ಇದನ್ನ ನಾನು ನೋಡಬೇಕು, ಹಾಗಾಗಿ ನಾನು ಈ ವಾರ ನಾಮಿನೇಟ್ ಆಗ್ಬಾರ್ದು ಅಂತ ಶಿಶಿರ್ ಬಳಿ ಕೇಳಿಕೊಳ್ತಾರೆ. ಆಗ ಶಿಶಿರ್ ಮನಪೂರ್ತಿ ಇದಕ್ಕೆ ಒಪ್ಪಿಗೆ ಸೂಚಿಸಿ ತಾವೇ ನಾಮಿನೇಟ್ ಆಗುತ್ತಾರೆ. ಆದ್ರೆ ಇದೀಗ ರಿಲೀಸ್ ಆದ ಹೊಸ ಪ್ರೋಮೋದಲ್ಲಿ ಶಿಶಿರ್ ಹಾಗೂ ಚೈತ್ರ ನಡುವೆ ದೊಡ್ಡ ಮಟ್ಟದಲ್ಲಿ ಬೆಂಕಿ ಹತ್ತಿಕೊಂಡಿದೆ. ಶಿಶಿರ್ ಬೆನ್ನಿಗೆ ಚೂರಿ ಹಾಕುವ ಕೆಲಸ ಮಾಡಿದ್ದಾರೆ. ಇದಕ್ಕೆ ಕಾರಣ ಬಿಗ್ ಬಾಸ್ ಕೊಟ್ಟ ಆಫರ್. ಕನ್ಫೆಷನ್ ರೂಮ್ಗೆ ಸ್ಪರ್ಧಿಗಳನ್ನ ಕರೆದಿರೋ ಬಿಗ್ ಬಾಸ್ ತ್ರಿವಿಕ್ರಮ್ ಜೊತೆ ಯಾರಾದ್ರೂ ಜೋಡಿಯಾಗಲು ಇಚ್ಛೆ ಇದ್ದವರು ತಮ್ಮ ಜೋಡಿಯನ್ನ ಬದಲಾಯಿಸಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ಇದಕ್ಕೆ ಒಪ್ಪಿಕೊಂಡಿರೋ ಚೈತ್ರ ಶಿಶಿರ್ಗಿಂತ ತ್ರಿವಿಕ್ರಮ್ ಅವರೇ ಬೆಸ್ಟ್ ಎನ್ನುವಂತೆ ಕಾರಣ ಕೊಟ್ಟಿದ್ದಾರೆ. ಚೈತ್ರ ಮಾತು ಕೇಳಿ ಕೆಂಡಾಮಂಡಲರಾಗಿರೋ ಶಿಶಿರ್ ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಕನಿಷ್ಠ ಕೃತಜ್ಞತೆಯೂ ಇಲ್ಲದ ಚೈತ್ರ ನಡವಳಿಕೆ ಕಂಡು ಶಿಶಿರ್ ತಮ್ಮ ಆಕ್ರೋಶ ಹೊರಹಾಕೋದ್ರ ಜೊತೆಗೆ ಹನ್ನೆರಡು ವರ್ಷ ಎಕ್ಸ್ಪೀರಿಯನ್ಸ್ ಇರುವ ನಾನಲ್ಲ ನಟ, ಚೈತ್ರ ಕುಂದಾಪುರ ರಿಯಲ್ ನಟಿ ಅಂತ ಕಿರುಚಾಡಿದ್ದಾರೆ. ಇನ್ನು ಪ್ರೋಮೋ ನೋಡಿದ ವೀಕ್ಷಕರು ಕೂಡ ಚೈತ್ರ ನಿರ್ಧಾರವನ್ನ ತೀವ್ರವಾಗಿ ಖಂಡಿಸಿದ್ದು, ಮನೆಯ ನಿಜವಾದ ಊಸರವಳ್ಳಿ ಚೈತ್ರ ಅಂತ ಕಿಡಿಕಾರಿದ್ದಾರೆ. ಈ ಬಗ್ಗೆ ವಾರಾಂತ್ಯದಲ್ಲಿ ಸುದೀಪ್ ಚೈತ್ರಾಗೆ ಕ್ಲಾಸ್ ತೆಗೆದುಕೊಳ್ತಾರಾ ಅನ್ನೋದನ್ನ ಕಾದು ನೋಡಬೇಕಿದೆ. Digital desk, Public Music.